ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Manjunatha Sharma. ಇವತ್ತು ಪ್ರಾಣನ ಬಗ್ಗೆ ಮಾತಾಡಬೇಕು ಅಂತ ಕಟವಲ್ಲಿಯ ಎರಡನೇ ವಲ್ಲಿ, ಕಟಪ್ರಶ್ನೆಯ ಎರಡನೇ ವಲ್ಲಿನಲ್ಲಿ ನಿನ್ನೆ ಆತ್ಮನ ಬಗ್ಗೆ ನಾನು ಹೇಳಿದ್ದೆ. ಅದೇ ಆತ್ಮನ ಬಗ್ಗೆನೇ ಮುಂದುವರಿತ ಪ್ರಾಣ, ಈ ಪ್ರಾಣಗಳ ಬಗ್ಗೆ ನಾನು ಮಾತಾಡಬೇಕು ಅಂತೀನಿ. ಇಲ್ಲಿ ಏನಪ್ಪ ಅಂತಂದರೆ ಶ್ಲೋಕ ಹೀಗಿದೆ: ಊರ್ಧ್ವಂ ಪ್ರಾಣಮುನ್ನಯತೆ ಅಪಾನಂ ಪ್ರತ್ಯಗಸ್ಯತೆ ಮಧ್ಯೆ ವಾಮನಮಾಸೀನಂ ವಿಶ್ವೇ ದೇವಾ ಉಪಾಸತೆ. ಇಲ್ಲಿ ಊರ್ಧ್ವಂ ಪ್ರಾಣಂ ಉನ್ನಯತಿ ಅಂದರೆ ಪ್ರಾಣಂ ಅಂದರೆ ಪ್ರಾಣವಾಯುವನ್ನು, ಊರ್ಧ್ವಂ ಮೇಲಕ್ಕೆ, ಉನ್ನಯತಿ ಎತ್ತುವನು, ಅಪಾನಂ ಅಪಾನವಾಯುವನ್ನು, ಪ್ರತ್ಯಗಸ್ಯತೆ ಕೆಳಕ್ಕೆ ಎಸೆಯುತ್ತಾನೆ, ಮಧ್ಯೆ ಆಸೀನಂ ಮಧ್ಯದಲ್ಲಿ ಕುಳಿತಿರುವ ವಾಮನಂ ವಾಮನನನ್ನು ಅಂದರೆ ಆತ್ಮನನ್ನು ಅಂತ. ವಾಮನಂ ಅಂದರೆ ಇಲ್ಲಿ ಆತ್ಮನನ್ನು ಅಂತ. ವಿಶ್ವೇ ದೇವಾಹ ಅಂದರೆ ಎಲ್ಲ ದೇವತೆಗಳು ಉಪಾಸತೆ ಉಪಾಸನೆ ಮಾಡುತ್ತಾರೆ. ಇದರರ್ಥ ಏನಪ್ಪ ಅಂದರೆ ಆತ್ಮನು ಪ್ರಾಣವಾಯುವನ್ನು ಮೇಲಕ್ಕೆ ಎತ್ತುತ್ತಾರೆ, ಅಪಾನವಾಯುವನ್ನು ಕೆಳಗೆ ಹೋಗುವಂತೆ ಮಾಡುತ್ತಾರೆ. ನಡುವೆ ಕುಳಿತಿರುವ ವಾಮನನನ್ನು ಆತ್ಮನನ್ನು ಎಲ್ಲ ದೇವರು ಉಪಾಸನೆ ಮಾಡ್ತಾರೆ. ಇಷ್ಟೇ ಹೇಳಿದರೆ ನಮಗೆ ಏನೂ ಅರ್ಥ ಆಗಲ್ಲ, ಹೌದಲ್ವಾ? ಇದಕ್ಕೆ ಏನಪ್ಪ ಇದು ಇಷ್ಟೇ ಹೇಳಿದರೆ ಇದೇನು ಅರ್ಥ ಇಲ್ವಾ ಅಂತಂದರೆ ನೋಡಿ ಹೀಗಿದೆ ಅರ್ಥ. ಪ್ರಾಣಕೇಂದ್ರವಾದ ಆತ್ಮವು ಶರೀರದಲ್ಲಿ ಇಲ್ಲದಿದ್ದರೆ ದೇಹದ ಯಾವ ಕರಡವು ಕೆಲಸ ಮಾಡೋದಿಲ್ಲ.
ಉಸಿರಾಟವು ನಡೆಯೋದಿಲ್ಲ. ಆದ್ದರಿಂದಲೇ ಶರೀರದಲ್ಲಿ ಬೇರೆ ಬೇರೆ ಪ್ರಾಣವಾಯುಗಳ ಸಂಚಾರವನ್ನು ನಿಯಮನ ಮಾಡಿ ಆ ಮೂಲಕ ಶರೀರಕ್ಕೆ ಜೀವಶಕ್ತಿಯನ್ನು ಕೊಟ್ಟು ಅದು ತನ್ನ ಕ್ರಿಯೆಗಳನ್ನು ಸಾಯುವವರೆಗೂ ನಡೆಸಿಕೊಂಡು ಹೋಗುವಂತೆ ಮಾಡುವುದು ಆತ್ಮ ಅಥವಾ ಪುರುಷ. ಅಂದರೆ ಆಗಲೇ ವಾಮನ ಅಂತ ಹೇಳಿದ್ದನ ಆಯಿತು ಅಂತ ಮಂತ್ರದಲ್ಲಿ ಹೇಳಿರೋದು. ನಮ್ಮ ದೇಹದೊಳಗಿನ ಅಂಗಾಂಗಗಳು ತಮ್ಮ ವ್ಯಾಪಾರವನ್ನು ತಮಗೆ ನೇಮಿಸಿರುವ ಪ್ರಕಾರ ನಡೆಸಿಕೊಂಡು ಹೋಗುವಂತೆ ನೋಡಿಕೊಳ್ಳುವುದು ಮುಖ್ಯವಾಗಿ 5 ಪ್ರಾಣಗಳ ಕೆಲಸ. ಅವು ಒಟ್ಟಿನಲ್ಲಿ ಒಂದೇ MUKHYAPRANA ತತ್ವವಾಗಿದ್ದರೂ ಅವು ಮಾಡುವ ಕೆಲಸ ಇದೆಯಲ್ಲ, ಅದು ಬೇರೆ ಬೇರೆ ಭಿನ್ನ ಭಿನ್ನ ಹೆಸರುಗಳು ಪಡೆದಿದೆ. ಈ 5 ಮುಖ್ಯವಾಯುಗಳು ಯಾವುದೆಂದರೆ, ಒಂದನೇದು ಪ್ರಾಣ. ಈ ಪ್ರಾಣ ಜೀವಶಕ್ತಿಯು ಶ್ವಾಸಕೋಶಗಳ ಮೂಲಕ ಶ್ವಾಸೋಚ್ಛ್ವಾಸಗಳನ್ನು ನಡೆಸುತ್ತೆ. ಅಪಾನ, ಈ ವಾಯು ಕೆಲಸ ಏನಪ್ಪ ಅಂದರೆ ಕರುಳು ಮತ್ತು ಮೂತ್ರಕೋಶಗಳ ಮೂಲಕ ಶರೀರದ ಮಲವನ್ನು ಹೊರಗೆ ಹಾಕೋದು. ಇಲ್ಲದೆ ತೊಂದರೆ ನಡಿಲ್ಲ ಅಂದರೆ ತಿಂದಿದ್ದೆಲ್ಲ ಹೊಟ್ಟೆಯಲ್ಲೇ ಇರಬೇಕಷ್ಟೆ. ಆದ್ದರಿಂದ ಅದರ ಕೆಲಸ ಅದು. ಸಮಾನ ಏನು ಅಂದರೆ ಜೀರ್ಣಾಂಗಗಳ ಮೂಲಕ ಆಹಾರವನ್ನು ಪಚನ ಮಾಡೋದು. ಪಚನನೇ ಆಗಲಿಲ್ಲ ಅಂತಂದರೆ ನಮ್ಮ ಶಕ್ತಿ ಕುಂದು ಹೋಗುತ್ತೆ ಅಂತ. ಪಚನವಾಗಿ ತಿಂದಿದ್ದು ಪಚನವಾಗಬೇಕು. ಸಮಾನ ಜೀರ್ಣಾಂಗಗಳ ಮೂಲಕ ಆಹಾರವನ್ನು ಪಚನ ಮಾಡೋದು. ಈ ಉದಾನವಾಯು ಗಂಟಲು ಮತ್ತು ಧ್ವನಿಪೆಟ್ಟಿಗೆಗಳ ಮೂಲಕ ಶಬ್ದೋತ್ಪತ್ತಿ ಮಾಡುತ್ತೆ. ಈಗ ನಮ್ಮ ಶಬ್ದ ಎಲ್ಲಿ ಬರುತ್ತೆ ಅಂತಂದರೆ, ಎಲ್ಲಿಂದ ಬರುತ್ತೆ ಅಂತಂದರೆ ಈ ಉದಾನವಾಯುವಿಂದಲೇ. ನಾವು ಮಾತಾಡ್ತಾ ಇದ್ದೀವಿ ಅಂತಂದರೆ ಇದರ ಚೈತನ್ಯ ಎಲ್ಲ ಬಂತು ಅಂದರೆ ಉದಾನವಾಯುವಿಂದ ಬಂತು ಅಂತ ಹೇಳ್ಬಿಟ್ಟು ತಿಳ್ಕೋಬೇಕು. ಅದಾದಮೇಲೆ ವ್ಯಾನವಾಯು ಐದನೇದಾಗಿರ್ತಕ್ಕಂಥದ್ದು ರಕ್ತ ಪರಿಚಲನಾ ಅಂಗಗಳ ಮೂಲಕ ದೇಹದಲ್ಲೆಲ್ಲ ರಕ್ತ ಸಂಚಾರವಾಗುವಂತೆ ಮಾಡಿ ದೇಹಕ್ಕೆ ಚೈತನ್ಯ ಕೊಡ್ತಕ್ಕಂಥದ್ದು. ದೇಹಕ್ಕೆ ಚೈತನ್ಯ ಎಲ್ಲಿಂದ ಬರುತ್ತೆ ಅಂದರೆ ಈ ವ್ಯಾನವಾಯುವಿಂದ.
ಆದ್ದರಿಂದ ಈ ರೀತಿ ದೇಹದ ಅಂತರಂಗ ಕ್ರಿಯೆಗಳನ್ನೆಲ್ಲ ಪ್ರಾಣವಾಯು ನಡೆಸುವುದಲ್ಲದೆ ಅವುಗಳ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುತ್ತೆ. ಆದ್ದರಿಂದ ಪ್ರಾಣವು ಬರೀ ಉಸಿರಾಟ ಅಲ್ಲ, ಪ್ರಾಣವೇ ಜೀವಶಕ್ತಿ. ಉಸಿರಾಟವು ಮುಖ್ಯ ಪ್ರಾಣವಾಯುವಿನ ಅನೇಕ ಕಾರ್ಯಗಳಲ್ಲಿ ಒಂದು ಮಾತ್ರ. ಆದ್ದರಿಂದ ಬೇರೆ ಬೇರೆ ಕೆಲಸಗಳು ಇದರಿಂದ ನಡೆಯುತ್ತೆ. ನಾನು ಇದರಲ್ಲಿ ವಿಶ್ವೇ ದೇವಾಹ ಉಪಾಸತೆ ಅಂತ ಹೇಳಿದೆ. ದೇವಾಹ ಅಂತಂದ್ರೆ ಏನಪ್ಪ, ಯಾರಪ್ಪ ಇದು, ಇದಕ್ಕೂ ಇದು ಏನು ಸಂಬಂಧ ಅಲ್ವಾ? ಉಸಿರಾಟದ ಗಾಳಿಗೂ ಈ ದೇವಾಹ ಅನ್ನೋದಕ್ಕೂ ಏನು ಸಂಬಂಧ, ಹೌದಲ್ವಾ? ದೇವಾಹ ಎಂದರೆ ದೇವತೆಗಳು ಎಂದರ್ಥ. ದೇವತೆಗಳು ಎಂಬುದರ ಅರ್ಥವನ್ನು ಹಿಂದೆಯೇ ನಾವು ವಿವರಣೆ ಕೊಟ್ಟಿದ್ದೀವಿ. ಈ ದೇವತೆಗಳೆಂದರೆ ಸ್ವರ್ಗದಲ್ಲಿ ವಾಸಿಸುವ ದೇವತೆಯೇ ಪುರುಷರೆಂದಲ್ಲ, ಆ ಪುರುಷರಲ್ಲ. ಪಂಚಮಹಾಭೂತಗಳು ಮತ್ತು ಪಂಚೇಂದ್ರಿಯಗಳ ಅಭಿಮಾನಿ ದೇವತೆಗಳು. ದೇವಾಹ ಎಂದರೆ ಬೆಳಗುವವರು ಅಂತ, ಪ್ರಕಾಶ ಕೊಡುವವರು ಅಂತನೂ ಹೆಸರು. ನಮ್ಮ ಇಂದ್ರಿಯಗಳನ್ನು ಬೆಳಗಿ ಅವುಗಳಿಗೆ ವಿಷಯಗಳು ಗೋಚರವಾಗುವಂತೆ ಮಾಡುವುದರಿಂದ ಇವರು ಇಂದ್ರಿಯಗಳಿಗೆ ಅಭಿಮಾನಿ ದೇವತೆಗಳು ಅಂತ ಅಂತಾರೆ. ಎಲ್ಲ ದೇವತೆಗಳು ಪುರುಷರನ್ನು ಉಪಾಸನ ಮಾಡುತ್ತಿರುವವರು ಎಂದು ಮಂತ್ರದಲ್ಲಿ ಹೇಳಿದೆ. ಎಲ್ಲ INDRIYAGALU ಪುರುಷನ ಅನುಗ್ರಹದಿಂದ ಕೆಲಸ ಮಾಡುತ್ತಿರುವುದರಿಂದ ಉಪನಿಷತ್ತಿನ ವಿಶಿಷ್ಟ ಭಾಷೆಯಲ್ಲಿ ಎಲ್ಲ ದೇವತೆಗಳು ವಿಶ್ವೇ ದೇವಾಹ ಉಪಾಸತೆ ಅಂತ ಮಧ್ಯದಲ್ಲಿ ಕುಳಿತಿರುವ ಪುರುಷರನ್ನು ಪೂಜಿಸುತ್ತಾರೆ ಎಂದು ಹೇಳಿದೆ. ಮಧ್ಯದಲ್ಲಿ ಕುಳಿತಿರ್ತಕ್ಕಂಥ ಪುರುಷ ಯಾರು? ಆ ಮುಖ್ಯ ಪ್ರಾಣನಾಗಿರ್ತಕ್ಕಂಥ PRANA, ಪ್ರಾಣವಾಯು. ಆದ್ದರಿಂದ ಅವನೇ ಇದಕ್ಕೆ ಅಧಿಪತಿ. ಆದ್ದರಿಂದ ಎಲ್ಲರೂ ಇವನನ್ನು, ಎಲ್ಲ INDRIYAGALU ಇವನನ್ನೇ ಪೋಷಿಸ್ತಾರೆ. ಮೊದಲು ಇವನನ್ನು ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಇವನ ಆಜ್ಞೆ ಇಲ್ಲದೆ ಬಾಕಿದ ಇವನೇ ಸಾಯ್ತು ಅಂತಂದರೆ ಎಲ್ಲ INDRIYAGALU ಸಾಯುತ್ತೆ. ಆದ್ದರಿಂದ ಮುಖ್ಯವಾಗಿ ಈ ಮುಖ್ಯ ಪ್ರಾಣ, ಜೀವ, ಆತ್ಮ ಅಂತಕ್ಕಂಥದ್ದೇನಿದೆ ಅವರನ್ನು ಎಲ್ಲ INDRIYAGALU ನಂಬಿಕೊಂಡಿವೆ. ಆತ್ಮ ಬಿದ್ದ ತಕ್ಷಣ ಎಲ್ಲವೂ ಬೀಳುತ್ತೆ ಅನ್ನೋದು ಈ ಮಂತ್ರದ ಅರ್ಥ. ನಮಸ್ಕಾರ. ನಿಮಗೆಲ್ಲ ಇದೆಲ್ಲ ಹಿಡಿಸಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ಇದನ್ನು ಅಂದರೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸಬರು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರೆಲ್ಲ ದಯವಿಟ್ಟು ಮಾಡಿ. ಈಗಿರ್ತಕ್ಕಂಥ ಸಬ್ಸ್ಕ್ರೈಬರ್ಗೆ ನಾನು ಅನಂತ ಕೋಟಿ ಧನ್ಯವಾದ ಸಲ್ಲಿಸ್ತೀನಿ. ನೀವೆಲ್ಲರೂ ಈ ಭಗವಂತನಲ್ಲಿ ಲೀನವಾಗಿ ಮೋಕ್ಷವನ್ನು ಪಡೆಯಿರಿ ಅಂತಲೇ ನಮ್ಮ ಇದು. ಈ ಜನ್ಮ ಸಾಕು. ಯಾಕೆಂದರೆ ನಾವು ಈಗಾಗಲೇ ಎಷ್ಟೋ ಜನ್ಮಗಳನ್ನು ಎತ್ತಿ ಮನುಷ್ಯ ಜನ್ಮನ ಪಡೆದಿದ್ದೀವಿ. ಈ ಮನುಷ್ಯ ಜನ್ಮ ಪಡೆದಾಗ ಒಳ್ಳೆಯದನ್ನು ಮಾಡ್ತಾ, ಒಳ್ಳೆಯದನ್ನು ಮಾತಾಡ್ತಾ, ನಗನಗ್ತಾ ಎಲ್ಲರಲ್ಲೂ ಹೊಂದ್ಕೊಂಡು ಹೋಗ್ತಕ್ಕಂಥ ಜೀವಿ ಯಾರಿದ್ದಾರೆ ಅಂಥವರು ಖಂಡಿತವಾಗಿಯೂ ನಿರ್ಬೀಜವಾಗ್ತಾರೆ ಅಂತ ಹಾಗೆ ಹೇಳಿದ್ದೀನಿ. ನಿರ್ಬೀಜ ಅಂದರೆ ಮತ್ತೆ ಹುಟ್ಟಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ನಿಮಗೆಲ್ಲ ಈ ಲೋಕದಲ್ಲಿ ಸುಖವನ್ನು ಭಗವಂತ ಕೊಟ್ಟು ಈ ಎಲ್ಲ ಕಷ್ಟಗಳು ದೂರವಾಗಿ ನಿಮಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ನಿಮ್ಮ Manjunatha Sharma. ನಮಸ್ಕಾರ, ವಂದನೆಗಳು.